Welcome ನನ್ನ ಎಲ್ಲ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಈ ವಾಹನದ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಕೃಷಿ ಮಷಿನ್ ಆ್ಯಂಡ್ ಟ್ರ್ಯಾಕ್ಟರ್ಸ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಷನ್ ಕೂಡ ಕ್ಲಿಕ್ ಮಾಡಿ. ಬೆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿದರೆ ಮುಂದೆ ಬರೋ ವಿಡಿಯೋಗಳನ್ನು ನೀವು ಫ್ರೀಯಾಗಿ ನೋಡ್ಬೋದು. ಹಾಗೆ ಈ ಒಂದು ಟ್ರ್ಯಾಕ್ಟರ್ನ ನೋಡೋದರ ಲೊಕೇಶನ್ ಬಂದು ಬಿಜಾಪುರ ಜಿಲ್ಲೆಯ ತಾಳಿಕೋಟೆಯಲ್ಲಿ ಒಂದು ಮಹೀಂದ್ರಾ ಕಂಪ್ನಿಯ 475 DI ಎನ್ನುವ ಒಂದು 40 HPಯ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ. ಒಂದು ಲೊಕೇಶನ್ನು ವಿಜಾಪುರ ಜಿಲ್ಲೆಯ ಒಂದು ತಾಳಿಕೋಟೆ ಎನ್ನುವಲ್ಲಿ ವಾಹನ ಮಾರಾಟಕ್ಕಿದೆ. ಒಂದು ಬಂಪರು ಹುಡ್ಡ ಇರುವ ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. 2009ರ ಮಾಡೆಲ್ ಇದಾಗಿದೆ ಸ್ನೇಹಿತರೆ. ತುಂಬಾ ಹಳೆಯ ವಾಹನ ಇದಾಗಿದೆ. ಒಂದು ಟ್ರ್ಯಾಕ್ಟರು ಒಂದು 50% ಟೈರ್ ಓಕೆ ಇದೆ, ಕಂಡೀಷನ್ ಇದೆ ಮತ್ತು ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರ್ ಆಗಿದೆ. ಡಾಕ್ಯುಮೆಂಟ್ಸಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಈ ಗಾಡಿ ಒಂದು ಮಾಲೀಕರು ನೋಡೋದಾದ್ರೆ ಒಂದು ಎರಡನೇ ಮಾಲೀಕರು, ಈ ಒಂದು ಗಾಡಿಯ ಸೆಕೆಂಡ್ ಓನರ್ ಗಾಡಿ ಇದಾಗಿದೆ. ಹಾಗೆ ತೆಗೆದುಕೊಳ್ಳೋರು ಒಂದು ಥರ್ಡ್ ಓನರ್ ಆಗುತ್ತಾರೆ. ಕೆಳಗಡೆ ಒಂದು ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ಕರೆ ಮಾಡಿ ಮಾತನಾಡಿ. ಹಾಗೆ ಒಂದು 40 HPಯ ಟ್ರ್ಯಾಕ್ಟರ್ ಇದಾಗಿದೆ ನೋಡಿ. ಅವರೇ ಕಳಿಸಿರೋ ಒಂದು ಮಾಹಿತಿ ಇದೆ. ಗಾಡಿ ಒಂದು ಮಹೀಂದ್ರ 475 DI ಎನ್ನುವ ಗಾಡಿಗಿದೆ. ಒಂದು ವಿಜಾಪುರ ಜಿಲ್ಲೆಯ ಒಂದು ತಾಳಿಕೋಟೆ ತುಂಬಿಗೆ ಎಂಬ ಗ್ರಾಮದಲ್ಲಿ ಮಾರಾಟಕ್ಕಿದೆ. 40 HPಯ ಗಾಡಿ ಇದೆ, ಸೆಕೆಂಡ್ ಓನರ್ ಗಾಡಿ ಇದಾಗಿದೆ. ಹಾಗೆ ನಮ್ಮ ಒಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆದಾಗೆ ಮುಂದೆ ಬರೋ ವಿಡಿಯೋಗಳನ್ನು ಕೂಡ ನೋಡ್ಬೋದು. ಹಾಗೆ ಒಂದು ಬೆಲ್ ನೋಟಿಫಿಕೇಷನ್ ಕೂಡ ಕ್ಲಿಕ್ ಮಾಡಿ. ಗಾಡಿ ಒಂದು ದರವನ್ನು ನೋಡಿದ್ರೆ 2,50,000 ಹೇಳಿದರೆ ತುಂಬಾ ಜಾಸ್ತಿ ಆಯಿತು. ಒಂದು 2 ಲಕ್ಷಕ್ಕೆ ಈ ಗಾಡಿಯನ್ನು ಕೊಂಡುಕೊಳ್ಳುವುದು ನೋಡಿ ಸ್ನೇಹಿತರೆ, ಒಂದು ಒಳ್ಳೆಯ ಗಾಡಿಯಾಗಿದೆ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ಕರೆ ಮಾಡಿ ಮಾತನಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದ.